Hi hello ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. Government of India Ministry of ರೈಲ್ವೆಯಲ್ಲಿ Railway Recruitment ಬೋರ್ಡಿಂದ ಸೆಂಟ್ರಲೈಸ್ಡ್ ಎಂಪ್ಲಾಯ್ಮೆಂಟ್ ನೋಟಿಸನ್ನು ನೋಟಿಫಿಕೇಷನನ್ನು ಹೊರಡಿಸಲಾಗಿದೆ. ಎಂಟು ಸಾವಿರದ ಒಂದು ನೂರ ಹದಿಮೂರು ಹುದ್ದೆಗಳು ಖಾಲಿ ಇದ್ದು, Non Technical Popular Categories N T P C N T P C ಎಂದರೆ Non Technical Popular Categories graduation level ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಈಗಾಗಲೇ ನೋಟಿಫಿಕೇಶನ್ ಹೊರಡಿಸಲಾಗಿದ್ದು, ಒಟ್ಟು ಎಂಟು ಸಾವಿರದ ಒಂದು ನೂರ ಹದಿಮೂರು ಹುದ್ದೆಗಳು ಖಾಲಿ ಇವೆ. ಇಂತಹ ನೋಟಿಫಿಕೇಶನ್ಗಳ ಮಾಹಿತಿ ತಮಗೆ ಅವಶ್ಯಕತೆ ಎನಿಸಿದಲ್ಲಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಮುಂದುವರಿಸುತ್ತಿದ್ದೇನೆ. Name of the post R R B N T P C graduation level ಎರಡು ಸಾವಿರದ ಇಪ್ಪತ್ನಾಲ್ಕು. ಸ್ಟಾರ್ಟಿಂಗ್ ಫಾರ್ ಆನ್ಲೈನ್ ಅಪ್ಲಿಕೇಶನ್ನು ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಿನಿಂದ ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭವಾಗಿದ್ದು, ಮುಂದಿನ ತಿಂಗಳು ಅಕ್ಟೋಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಮಗೆ ಅಪ್ಲೈಯನ್ನು ಮಾಡಲು ಕೊನೆಯ ದಿನಾಂಕವಾಗಿರುತ್ತದೆ. ಅದೇ ರೀತಿಯಾಗಿ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರು ಏಜ್ ಲಿಮಿಟನ್ನು ನೋಡುವುದಾದರೆ ತಮಗೆ ಮಿನಿಮಮ್ ಏಜ್ ಹದಿನೆಂಟು ವರ್ಷ ಆಗಿರಬೇಕು, ಹಾಗೆ ಮ್ಯಾಕ್ಸಿಮಮ್ ಮೂವತ್ತಾರು ವರ್ಷ ದಾಟಿರಬಾರದು. ಮುಂದೆ ಕ್ವಾಲಿಫಿಕೇಷನನ್ನು ನೋಡೋದಾದರೆ ಯಾವುದಾದರೂ ಒಂದು ರೆಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ತಾವು ಡಿಗ್ರಿಯನ್ನು ಯಾವುದಾದ್ರೂ ಎನಿ ಒನ್ ಡಿಗ್ರಿಯನ್ನು ಹೊಂದಿರಬೇಕು ಅಥವಾ ಈಕ್ವಲೆಂಟ್ ಕೋರ್ಸನ್ನು ಒಂದು ಇನಿ ಈಕ್ವಲೆಂಟ್ ಡಿಗ್ರಿಗೆ ಈಕ್ವಲೆಂಟ್ ಆಗಿರುವ ಸರ್ಟಿಫಿಕೇಟನ್ನು ಸಹ ಹೊಂದಿರಬೇಕಾಗುತ್ತೆ. ಅದೇ ರೀತಿಯಾಗಿ for junior account assistant cum typist ಹಾಗೆ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವವರು ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ಕಂಪ್ಯೂಟರ್ ನಾಲೆಜ್ ಇರಬೇಕು, ಹಾಗೆ ಟೈಪಿಂಗ್ ಸ್ಕಿಲ್ ತಮಗೆ ಇರಬೇಕಾಗಿದ್ದುದು ಕಂಪಲ್ಸರಿ ಆಗಿರುತ್ತೆ. ಇಲ್ಲಿ S C S T female candidate physical ಹ್ಯಾಂಡಿಕ್ಯಾಪ್ಟ್ಗಳು ಹಾಗೆ ಎಕ್ಸ್ ಸರ್ವಿಸ್ ಮ್ಯಾನ್ಗಳಲ್ಲಿ ಯಾರ್ಯಾರು ಬರ್ತೀರೋ ಆ ಕೆಟಗರಿಯಲ್ಲಿ ಬರುವವರಿಗೆ ಎರಡು ನೂರ ಐವತ್ತು ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಅದೇ ರೀತಿಯಾಗಿ ಜನರಲ್, ಒ ಬಿ ಸಿ ಇತರೆ ಕೆಟಗರಿಗಳಿಗೆ ಐದುನೂರು ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಈ ಐದುನೂರು ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ನಿಮಗೆ ಆಫ್ಟರ್ ಎಕ್ಸಾಮ್ ನಿಮಗೆ ಫಸ್ಟ್ ಸ್ಟೇಜ್ ಎಕ್ಸಾಮ್ ಆಗುತ್ತೆ. ಫಸ್ಟ್ ಸ್ಟೇಜ್ ಎಕ್ಸಾಮ್ ಆದ ಮೇಲೆ ಆಫ್ಟರ್ ಎಕ್ಸಾಮ್ ನಿಮಗೆ ಅಮೌಂಟು ರೀಫಂಡ್ ಆಗುತ್ತೆ. ಅದೇ ರೀತಿಯಾಗಿ ವೇಕೆನ್ಸಿ ಡೀಟೇಲ್ಸನ್ನು ನೋಡೋಣ. ಎಂಟು ಸಾವಿರದ ಒಂದು ನೂರ ಹದಿಮೂರು ಹುದ್ದೆಗಳು ಒಟ್ಟು ಹುದ್ದೆಗಳಲ್ಲಿ ಖಾಲಿ ಇದ್ದು, ಈ ಹುದ್ದೆಗಳು ಆರು ವಿಭಾಗದ ಹುದ್ದೆಗಳಿವೆ. ಅವು ಆರಲ್ಲ ಸಾರಿ ಐದು ಹುದ್ದೆಗಳು. Chief commercial cum ticket supervisor, station master, goods train master mast manager, junior account assistant cum typist, senior clerk cum typist. ಒಟ್ಟು ಐದು ಥರದ ಹುದ್ದೆಗಳು, ಒಟ್ಟಾರೆಯಾಗಿ ಎಂಟು ಸಾವಿರದ ಒಂದು ನೂರ ಹದಿಮೂರು ಹುದ್ದೆಗಳಿವೆ. ಇಲ್ಲಿ ನೋಡ್ತಾ ಇದ್ದೀರಾ, Chief commercial cum ticket supervisor ಒಂದು ಸಾವಿರದ ಏಳ್ನೂರ ಮೂವತ್ತಾರು ಹುದ್ದೆಗಳು, ಹಾಗೆ ಸ್ಟೇಷನ್ ಮಾಸ್ಟರ್ ಒಂಬತ್ತು ಸಾವಿರ ಒಂಬೈನೂರ ತೊಂಬತ್ತ್ಮೂರು ಹುದ್ದೆಗಳು, ಒಂಬತ್ತು ಸಾವಿರ ಅಲ್ಲ ಒಂಬೈನೂರ ತೊಂಬತ್ನಾಲ್ಕು ಹುದ್ದೆಗಳು, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಮೂರು ಸಾವಿರದ ಒಂದುನೂರ ನಲವತ್ತ್ನಾಲ್ಕು ಹುದ್ದೆಗಳು, junior account assistant cum typist ಹುದ್ದೆಗಳು ಒಂದು ಸಾವಿರದ ಐದುನೂರ ಏಳು ಹುದ್ದೆಗಳು, ಹಾಗೆ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗಳು ಏಳ್ನೂರ ಮೂವತ್ತ ಎರಡು ಹುದ್ದೆಗಳು. ಈ ಎಂಟು ಸಾವಿರದ ಒಂದು ನೂರ ಹದಿಮೂರು ಹುದ್ದೆಗಳು ಓವರ್ ಆಲ್ ಇಂಡಿಯಾ ಇಂಡಿಯಾದಲ್ಲಾಗಿದ್ದು, ಒಟ್ಟು ಇಪ್ಪತ್ತಾರು ರೈಲ್ವೆ ಝೋನ್ಗಳಿವೆ. ಈ ಇಪ್ಪತ್ತಾರು ರೈಲ್ವೆ ಝೋನ್ಗಳು ಸಂಬಂಧಪಟ್ಟಂಗೆ ಎಲ್ಲ ರೈಲ್ವೆ ಝೋನ್ಗಳಿಗೆ ಡಿವೈಡ್ ಆಗಿರುತ್ತೆ.
ಅದೇ ರೀತಿಯಾಗಿ Chief Commercial cum Ticket Supervisor ಹಾಗೆ ಸ್ಟೇಷನ್ ಮಾಸ್ಟರ್ ಹುದ್ದೆಗಳನ್ನು ಯಾರ್ಯಾರು ಅಪ್ಲೈ ಮಾಡ್ತೀರಾ, ಅವು ಲೆವೆಲ್ ಸಿಕ್ಸಲ್ಲಿ ಬರುತ್ತೆ. ಹಾಗೆ Goods Train Manager, Junior Account Assistant cum Typist ಹಾಗೆ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್, ಈ ಮೂರು ಹುದ್ದೆಗಳು ಲೆವೆಲ್ ಫೈವ್ಗೆ ಸಂಬಂಧಪಟ್ಟಿರುತ್ತೆ. ಲೆವೆಲ್ ಸಿಕ್ಸಲ್ಲಿ ಬರುವವರಿಗೆ ಮೂವತ್ತೈದು ಸಾವಿರ ನಾಲ್ಕುನೂರು ಸ್ಟಾರ್ಟಿಂಗ್ ಸ್ಯಾಲ್ರಿ ಇದ್ದು, ಎಂಡ್ ಆಫ್ the salary ಮೂವತ್ತೊಂಬತ್ತು ಸಾವಿರ ತನಕ ಇರುತ್ತೆ. ಹಾಗೆ ಲೆವೆಲ್ ಫೈವಲ್ಲಿ ಬರುವವರಿಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡು ನೂರು ರೂಪಾಯಿ ಸ್ಟಾರ್ಟಿಂಗ್ ಪೇ ಸ್ಕೇಲ್ ಇದ್ದು, ಇದು ಎಂಡ್ ಆಫ್ the salary ನಿಮಗೆ ಎಂಬತ್ತೈದು ಸಾವಿರ ತನಕ ಇದ್ದೇ ಇರುತ್ತೆ. ಇದು ಹೇಳಿದ್ದೀನಿ ನಿಮಗೆ. ಇದು Chief Commercial cum Ticket Supervisor ಹಾಗೆ ಸ್ಟೇಷನ್ ಮಾಸ್ಟರ್ ಹುದ್ದೆಗಳು ಎರಡು ಸಾವಿರದ ಏಳ್ನೂರ ಮೂವತ್ತು ಹುದ್ದೆಗಳಿವೆ. ಹಾಗೆಯೇ Goods Train Manager, Junior Account Assistant cum Typist ಹಾಗೆ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗಳಿಗೆ ಐದು ಸಾವಿರದ ಮುನ್ನೂರ ಎಂಬತ್ತ್ಮೂರು ಹುದ್ದೆಗಳಿವೆ. ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಟೈಪಿಂಗ್ ಸ್ಕಿಲ್ಲನ್ನು ಹೊಂದಿರಬೇಕಾಗಿರುತ್ತೆ. ಏಜ್ ಲಿಮಿಟ್ಸ್ ಎಷ್ಟಿರಬೇಕು ಅಂತ ಆವಾಗಲೇ ಹೇಳಿದ್ದೀನಿ. ನಂತರ ಇದಕ್ಕೆ ಸಂಬಂಧಪಟ್ಟಾಗೆ ರಿಕ್ರೂಟ್ಮೆಂಟ್ ಪ್ರೊಸೆಸನ್ನು ನೋಡೋಣ, ಯಾವ ರೀತಿ ಇರುತ್ತೆ ಅಂತ. ಸ್ಟೇಜ್ ಒಂದು ನಮ್ಗೆ ಹೆಂಗೆ ಇವಾಗ ಕೆ ಪಿ ಎಸ್ ಸಿಯಲ್ಲಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಮೇನ್ಸ್ ಎಕ್ಸಾಮ್ ಅಂತ ಮಾಡ್ತಾರೋ, ಅದೇ ರೀತಿ ಇಲ್ಲಿ ಸ್ಟೇಜ್ ಒನ್, ಸ್ಟೇಜ್ ಟೂ ಅಂತ ಕರೀತಾರೆ. ಇಲ್ಲಿ ಸ್ಟೇಜ್ ಒನ್ ಹಾಗೆ ಸ್ಟೇಜ್ ಟೂ ಇರುತ್ತೆ. ಸ್ಟೇಜ್ ಒನ್ ಹಾಗೆ ಸ್ಟೇಜ್ ಟು ಎರಡೂ ಬಂದುಬಿಟ್ಟು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೆ, ಸಿ ಬಿ ಟಿ ಇರುತ್ತೆ. ಇದು ಕಾಮನ್, ಐದು ಹುದ್ದೆಗಳಿಗೂ, ಐದು ತರಹದ ಹುದ್ದೆಗಳಿಗೂ ಸಹ ಒಂದೇ ತರಹ ಎಕ್ಸಾಮಿನೇಷನ್ ಇದ್ದೇ ಇರುತ್ತೆ. ಹಾಗೆ ಇನ್ನೊಂದು ಇನ್ಫಾರ್ಮೇಷನ್ನು ತಮಗೆ, ರೀಜನಲ್ ಲ್ಯಾಂಗ್ವೇಜ್, ನಾವು ಕರ್ನಾಟಕದವರಿಗೆ ಕರ್ನಾಟಕದವರಿಗೆ ಹಾಗೆ ಯಾವ ಯಾವ ಭಾಗದವರು ಅವರಿಗೆ ಸಂಬಂಧಪಟ್ಟಂಗೆ ಒಟ್ಟು ಹದಿಮೂರು ರೀಜನಲ್ ಲ್ಯಾಂಗ್ವೇಜ್ಗಳಲ್ಲಿ ತಾವು ಎಕ್ಸಾಮನ್ನು ಬರೀಲಿಕ್ಕೆ ಅವಕಾಶ ಇರುತ್ತೆ. ಕರ್ನಾಟಕದ ಅಭ್ಯರ್ಥಿಗಳು ಕನ್ನಡದಲ್ಲಿ ಪರೀಕ್ಷೆಯನ್ನು ಬರೆಯುವ ಅವಕಾಶ ತಮಗೆ ಇದೆ. ಹಾಗೆ ಎಕ್ಸಾಮ್ ಯಾವ ರೀತಿ ಇರುತ್ತೆ ನೋಡೋಣ. ಎಕ್ಸಾಮಿನೇಷನ್ ಡ್ಯೂರೇಷನ್ನು ನೈಂಟಿ ಮಿನಿಟ್ಸ್ ಇರುತ್ತೆ. ಅದರಲ್ಲಿ ನೈಂಟಿ ಮಿನಿಟ್ಸಲ್ಲಿ ಜನರಲ್ ಅವೇರ್ನೆಸ್ಗೆ ನಲವತ್ತು ಪ್ರಶ್ನೆಗಳಿರುತ್ತೆ. ನಲವತ್ತು ಪ್ರಶ್ನೆಗಳಿಗೆ ನಲವತ್ತು ಕ್ವಶನ್, ನಲವತ್ತು ಅಂಕಗಳು. ಮ್ಯಾಥಮೆಟಿಕ್ಸ್ ಮೂವತ್ತು ಕ್ವಶನ್ಗಳು, ಮೂವತ್ತು ಅಂಕ. ಹಾಗೆ ಜನರಲ್ ಇಂಟೆಲಿಜೆನ್ಸ್ ಹಾಗೆ ರೀಸನಿಂಗು ಮೂವತ್ತು ಕ್ವಶನ್ಗಳು, ಮೂವತ್ತು ಅಂಕ. ಒಟ್ಟಾರೆಯಾಗಿ ಪ ನೂರು ಪ್ರಶ್ನೆಗಳಿಗೆ ನೂರು ಅಂಕಗಳ ಪರೀಕ್ಷೆ ಸ್ಟೇಜ್ ಒನ್ನಲ್ಲಿರುತ್ತೆ. ನಂತರ second stage computer based test ಇರುತ್ತೆ. ಅಲ್ಲಿ ನಮಗೆ ಸೇಮ್ ಅದೇ ಥರನೇ ತೊಂಬತ್ತು ಮಿನಿಟ್ಸ್ ಇರುತ್ತೆ. ಆದರೆ ಜನರಲ್ ಅವೇರ್ನೆಸ್ ಐವತ್ತು ಕ್ವಶನ್ಗಳಿರುತ್ತೆ, ಮ್ಯಾಥಮೆಟಿಕ್ಸು ಮೂವತ್ತೈದು ಪ್ರಶ್ನೆಗಳು, ಹಾಗೆ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಮೂವತ್ತೈದು ಪ್ರಶ್ನೆಗಳು. ಟೋಟಲ್ ನಂಬರ್ ಆಫ್ ಕ್ವಶನ್ಸ್ ಎಷ್ಟಿರುತ್ತೆ ನಮಗೆ? ನೂರ ಇಪ್ಪತ್ತು ತೊಂಬತ್ತು ಮಿನಿಟಲ್ಲಿ. ಸ್ಟೇಜ್ ಒನ್ನಲ್ಲಿ ನೂರು ಪ್ರಶ್ನೆಗಳು ಒಂದೂವರೆ ಗಂಟೆಯಲ್ಲಿತ್ತು. ಹಾಗೆ ಇಲ್ಲಿ ಒಂದೂವರೆ ಗಂಟೆಯಲ್ಲಿ ನೂರ ಇಪ್ಪತ್ತು ಪ್ರಶ್ನೆಗಳಿರುತ್ತೆ. ಅದೇ ರೀತಿಯಾಗಿ ಸ್ಟೇಜ್ ಒನ್, ಸ್ಟೇಜ್ ಟೂ ಆದ್ರ ಮೇಲೆ ಯಾರ್ಯಾರು cum senior clerk cum typist ಹಾಗೆ junior account assistant cum typist ಹಾಗೆ ಸ್ಟೇಷನ್ ಮಾಸ್ಟರ್, ಸ್ಟೇಷನ್ ಮಾಸ್ಟರ್ಗೆ ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ. ಹಾಗೆ ಟೈಪಿಸ್ಟ್ ಹುದ್ದೆಗಳಿಗೆ ಅಪ್ಲೈ ಮಾಡಿದವರಿಗೆ ಟೈಪಿಂಗ್ ಸ್ಕಿಲ್ ಟೆಸ್ಟು ತಮಗೆ ಇದ್ದೇ ಇರುತ್ತೆ. ಇದು ಮೂರು ರೀತಿಯ ಎಕ್ಸಾಮ್ಗಳನ್ನು ತಾವು ಫೇಸ್ ಮಾಡಬೇಕಾಗುತ್ತೆ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಹಾಗೆ ಚೀಫ್ ಕಮರ್ಷಿಯಲ್ ಕಮ್ ಟಿಕೆಟ್ ಸೂಪರ್ವೈಸರ್ಗಳು ಯಾವುದೇ ರೀತಿಯ ಎರಡು ಎಕ್ಸಾಮ್ಗಳನ್ನು ಮಾತ್ರ ಫೇಸ್ ಮಾಡಬೇಕಾಗತ್ತೆ. ಸ್ಕಿಲ್ ಟೆಸ್ಟ್ಗಳು ಈ ಮೂರು ಈ ಎರಡು ಹುದ್ದೆಗಳಿಗೆ ಮೂರನೆಯ ಸ್ಕಿಲ್ ಟೆಸ್ಟ್ ಪರೀಕ್ಷೆ ಇವರಿಗೆ ಇರುವುದಿಲ್ಲ. ಇವಿಷ್ಟು ಈ ನೋಟಿಫಿಕೇಶನ್ ಸಂಬಂಧಪಟ್ಟ ಮಾಹಿತಿಯಾಗಿದೆ. ಕೆಳಗಡೆ ನೋಡುತ್ತಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ ಈ ನೋಟಿಫಿಕೇಶನ್ ಡೀಟೇಲ್ಸನ್ನು ನಾನು ಕೊಟ್ಟಿರ್ತೀನಿ.
ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಾಣುತ್ತಿರುವ ಈ ಲಿಂಕನ್ನು, ನೋಟಿಫಿಕೇಷನ್ ಲಿಂಕನ್ನು ತಾವು ಓಪನ್ ಮಾಡಿಕೊಳ್ಳುವುದರ ಮೂಲಕ ತಾವು ಈ ನೋಟಿಫಿಕೇಷನನ್ನು ಸಹ ವಿವರವಾಗಿ ಇನ್ನೊಂದು ಸರಿ ನೋಡಿಕೊಳ್ಳಬಹುದಾಗಿರುತ್ತೆ. ಇಲ್ಲಿ ಎಲ್ಲ ರೀತಿಯ ಮಾಹಿತಿಗಳು, ಎಕ್ಸಾಮಿನೇಷನ್ನು ಹಾಗೆ ನಿಮ್ಮ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ, ಪ್ರತಿಯೊಂದು ಡೀಟೇಲ್ಸನ್ನು ಈ ನೋಟಿಫಿಕೇಷನಲ್ಲಿ ಇರುತ್ತೆ. ಈ ನೋಟಿಫಿಕೇಷನ್ ಓಪನ್ ಮಾಡಿಕೊಳ್ಳುವುದರ ಮೂಲಕ ತಾವು ನೋಡಿಕೊಳ್ಳಬಹುದಾಗಿರುತ್ತೆ. ಯಾರಾದರೂ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಎಂದಾದಲ್ಲಿ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಇಲ್ಲಿಗೆ ಮುಗಿಸುತ್ತಿದ್ದೇನೆ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಿಮಗೋಸ್ಕರ new video upload soon. Waiting for next video.